ಈಗ ಅಕ್ರಮ ಸಂಬಂಧದ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಒಂದಿಷ್ಟು ಸೂಕ್ಷ್ಮ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ರು. ನೋಡಿ, ಇದೇ ರೀತಿಯಾಗಿ ಈ ಹಿಂದೆ ಮತ್ತೊಂದು ಕೂಡ ಘಟನೆ ನಡೆದಿತ್ತು. ಬೆಂಗಳೂರಿನ ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಒಂದು ಘಟನೆ ನಡೆದಿತ್ತು. ಏನಂತ ಹೇಳಿದ್ರೆ, ಅಕ್ರಮ ಸಂಬಂಧದ ಹಿನ್ನೆಲೆಯಲ್ಲಿ ಗಂಡನಿಂದ ಕೃತ್ಯ, ಅಂದ್ರೆ ಹೆಂಡತಿಯನ್ನ ಸಾಯಿಸಿರ್ತಾನೆ ಅಂತ ಹೇಳಿ. ಯಾವ ರೀತಿಯಾಗಿ ಸಾಯಿಸ್ತಾನೆ ಹೆಂಡತಿಯನ್ನ ಅಂತ ಹೇಳಿದ್ರೆ, ಹೆಂಡತಿಯ ರುಂಡವನ್ನ ಕಡಿದು ನೇರವಾಗಿ ಆ ರುಂಡವನ್ನ ತೆಗೆದುಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಕೊಡ್ತಾರೆ.
ತಲೆ ಅಂತ ಡೈರೆಕ್ಟ್ ತಲೆ ಅಂತ ಹೇಳಿ, ತಲೆ ಕಡ್ದ ಅಂತ ಹೇಳಿ.
ತಲೆ ಕಡಿದು ಆ ರೀತಿ ಸಾಕಷ್ಟು
ಅಂಥವು ನೂರಾರು ಕೇಸ್ ಆಗ್ಯಾವ ಬಿಡಪ್ಪ ನಮ್ಮಲ್ಲಿ ಏನಾಗಿದ್ದಾವೆ,
ಅಯ್ಯೋ, ಅಂಥದ್ದು ಬೇಜಾನ್ ಕೇಸ್ ಆಗಿದ್ದಾವೆ.
ಕೇಸ್ಗಳು ಹಾಕಿರುವಂಥದ್ದು.
ಸಾಕಷ್ಟು ಕೇಸ್ಗಳಾಗಿದ್ದಾವೆ.
ಅಂದರೆ ಇದು ಒಂದು ಕೇಸ್ಗಳಂತ ಅಲ್ಲ, ರೆಡ್ ಹ್ಯಾಂಡ್ ಇದಕ್ಕೇನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಈಗ ಗಮನಿಸ್ತಾ ಇರ್ಬೋದು. ನೋಡಿ, ಈ ದಂಪತಿ ನೋಡಿ ಸರ್, ಗಮನಿಸ್ತಾ ಇದ್ರಲ್ವಾ, ಇವ್ರಿಬ್ರು ಮದುವೆ ಆಗಿರ್ತಾರೆ.
ಆಯ್ತು ನೋಡಿ
ಮದುವೆ ಆದ ನಂತರ ಇವ್ರದ್ದು ಕೂಡ ಲವ್ ಮ್ಯಾರೇಜ್, ಇವ್ರಿಬ್ರದ್ದು ಕೂಡ ಆರು ವರ್ಷ ಲವ್ ಮ್ಯಾರೇಜ್ ಆಗಿರ್ತಾರೆ. ಇವರಿಬ್ಬರು ಕೂಡ ಲವ್ ಮ್ಯಾರೇಜ್ ಆಗಿ ಮದುವೆ ಆಗುತ್ತೆ, ಮನೆಯವರು ಒಪ್ಕೋತಾರೆ, ಒಂದು ಮಗು ಕೂಡ ಇದೆ. ಅದಾದ ನಂತರ ಈ ಪತಿ ಏನು ಮಾಡ್ತಾನೆ, ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರ್ತಾನೆ, ಹೆಂಡತಿ ಮನೆಯಲ್ಲೇ ಇರ್ತಾಳೆ. ಈ ಸಂದರ್ಭದಲ್ಲಿ ಯಾವನೊಬ್ಬ ಪರಿಚಯ ಆಗ್ತಾನೆ, ಅವನು ಆಗಾಗ ಮನೆಗೆ ಬರ್ತಾ ಇದ್ನಂತೆ. ಏನಾಗಿದೆ ಅಂದರೆ, ಗಂಡ ಒಂದ್ಸರಿ ಕೆಲ್ಸಕ್ಕೆ ಹೋಗಿದ್ದಾನೆ. ಕೆಲ್ಸಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಬೇರೆ ಹುಡುಗ ಬಂದಿದ್ದಾನೆ, ಮನೇಲಿದ್ದಾನೆ. ಗಂಡ ಏಕ್ದಮಾಗಿ ಬಂದಂಥ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ರಿಕ್ಕ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ ಸಂದರ್ಭದಲ್ಲಿ ಹೇಳಿದ್ದಾನೆ, ಆಯ್ತಾ ನಿಮ್ಮಿಬ್ಬರಿಗೆ ಇಷ್ಟ ಇದೆಯಾ, ನೀವು ಹೋಗಿ ಅಂತ ಕಳಿಸ್ಬಿಟ್ಟಿದ್ದಾನೆ. ಅಂದರೆ ಆ ಪತಿಯ ಬಗ್ಗೆ ಮಾತನಾಡೋದಾದ್ರೆ ನೋಡಿ, ಆ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದಾನೆ. ಹೌದು, ನಿನಗೆ ನನ್ನ ಜೊತೆಲಿ ಇರೋಕೆ ಇಷ್ಟ ಇಲ್ಲ, ಅವನ ಜೊತೆ ಅವನ ಜೊತೆಲಿ ನಿನಗಿರೋದು ಇಷ್ಟ ಆದರೆ ಹೋಗಿ ಅಂತ ಕಳಿಸಿದ್ದಾನೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ಆ ಹೆಂಡತಿ ಏನು ಮಾಡಿದ್ದಾಳೆ, ಒಂದೆರಡು ದಿನ ಅವನ ಜೊತೆ ಇದ್ದು ಮತ್ತೆ ವಾಪಸ್ ಬಂದು, ಇಲ್ಲ ನನ್ನ ತಪ್ಪಾಗಿದೆ, ನಾನು ನಿನ್ನ ಜೊತೆಲಿ ಇರ್ತೀನಿ ಅಂತ ಪೀಡಿಸ್ತಾ ಇದ್ಲಂತೆ. ಅದಕ್ಕೆ ಕೊಲೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿರುವಂಥದ್ದು. ಈ ಇದೊಂದು ಕೇಸನ್ನು ತೆಗೆದುಕೊಂಡಿದ್ವಿ. ನೋಡಿ, ಇಲ್ಲಿ ಲವ್ವು ಇದೆ, ಮತ್ತೆ ಪತಿ ಕೂಡ ಒಳ್ಳೆ ಕೆಲಸ ಮಾಡಿದ್ದಾನೆ, ಕಳಿಸಿದ್ದಾನೆ, ಮತ್ತೆ ಬಂದಿದ್ದಾಳೆ, ಮತ್ತೆ ಕೊಲೆ ಆಗಿರುವಂಥದ್ದು.
ಪಶ್ಚಾತ್ತಾಪನೂ ಇದೆ.
ಇದನ್ನ ಈ ಪ್ರಕರಣದಲ್ಲಿ ಯಾರು ತಪ್ಪು ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ನಾವು? ಒಂದು ಆಯ್ತು ನೋಡಿ, ಇನ್ನೊಂದು ಸ್ಟೋರಿ ತಗೊಳ್ತೀವಿ.
ಅವ್ರಿಗೆ ಮಾತಾಡಕ್ಕೆ ಬಿಡಿ, ಹೇಳಿ ಅವರು ಹೇಳಿ.
ಅಲ್ಲ ಅಲ್ಲ ಇನ್ನೊಂದು ಸ್ಟೋರಿ ಮೇಲೆ ಹೋಗ್ಬಿಡೋಣ ಸರ್ ಅಂತ, ಇನ್ನು ಎರಡು ಸ್ಟೋರಿ
ಸ್ಟೋರಿ
ಎಲ್ಲೆಲ್ಲ ನೀವು ಬರೋ ಸ್ಟೋರಿಗಳು.
ತಗೊಳ್ತೀವಿ.
ಭಾಳಷ್ಟು ಅದಾವ್ರಿ. ನಮ್ಮ ಸ್ಟೋರಿ ಕೇಳ್ತೀರಿ ನೀವು, ಸಾವಿರಾರು ಸ್ಟೋರಿ ಇದ್ದಾವೆ.
ಹೌದು, okay okay
ಸ್ಟೋರಿಗಳಲ್ಲಿ ಈಗ ಶಾಸ್ತ್ರ ಪ್ರಕಾರ ಆಗಲೇ ಸತ್ತ ಅಂತಂದ್ರಿ, ಮರ್ಡರ್ ಆತು ಅಂದ್ರೆ
okay okay okay
ಹೌದೌದು
ಆ ಶಾಸ್ತ್ರನೂ ಅದಕ್ಕೆ ಕಾರಣ ಅಲ್ವಾ ಮರ್ಡರ್ ಆಗ್ಲಿಕ್ಕೆ ಅಲ್ವಾ?
okay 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 Basavaraj sir, Basavaraj ನೋಡಿ ಈ ಓಕೆ ಬಸವರಾಜ್ ಸರ್,
ಏನು ಮೇಡಮ್ ಮೂರ್ತಿಯವರೇ, ಶಾಸ್ತ್ರನೂ ಕಾರಣ
ಹೌದು
ಹೌದು ಹೌದು ಹೌದು
ಅಲ್ವಾ ಅದಕ್ಕೆ?
ಹೌದೌದು, ಶಾಸ್ತ್ರ
ನಿಜ ನಿಜ,
ಆ ಮದುವೆ ಆದ
ಕಾರಣ.
ಹೌದು ಹೌದು ನಿಜ,
ಕೂಡಲೇ ಸಾಯ್ತಾನೆ ಗಂಡ ಅಂತಂದ್ರೆ ಅದು ಮಾನಸಿಕವಾಗಿ ಪ್ರಿಪೇರ್ ಆಗ್ಬಿಡ್ತಾಳೆ.
ಹೌದು, ಅಂದರೆ ಗಂಡನ ಸಾಯಿಸಿ ಮಿಣ್ಣ ಜೊತೆ ಇರೋಣ ಅಂತ ಅವಳು.
ಓಕೆ. ಹ್ಞೂ ಹ್ಞೂ ಬಸವರಾಜ್ ಸರ್ ನೋಡಿ, ಈ ಪ್ರಕರಣವನ್ನು ಗಮನಿಸಿದ್ವಿ.
ಆ ಹಾಗೆ
ಗಂಡ ಏನು ಮಾಡ್ತಾನೆ, ನೀವಿಬ್ಬರು ಚೆನ್ನಾಗಿರಿ ಅಂತ ಕಳಿಸ್ತಾನೆ. ಆದರೆ ಮತ್ತೆ ಪತಿ ವಾಪ ಪತ್ನಿ ವಾಪಸ್ ಬಂದು ಪೀಡಿಸೋದಕ್ಕೆ ಕೊಲೆ ಮಾಡಿರುವಂಥದ್ದು. ಈ ಪ್ರಕರಣವನ್ನು ನೋಡಿದಂತೆ ಏನು ಅನಿಸುತ್ತೆ ನಿಮಗೆ?
ಇಲ್ಲ, ಅದು ಕತೆ ನಾನು ಕೇಳಿಲ್ಲ.
ಹ್ಞೂ ಹ್ಞೂ
ನಮ್ಮ ಕಾಲದಲ್ಲಿ ಆದಂಥ ಕತೆಗಳು ಹೇಳ್ತೇನೆ.
ಓಕೆ
ಒಂದು ಒಂದು ಕೇಸ್ನಲ್ಲಿ ನೀವು ಬರೀ ರುಂಡ ಹಿಡ್ಕೊಂಡ್ ಬಂದು ಹೇಳಿದ್ರಿ, ರುಂಡ ಕಟ್ ಮಾಡಿ ಅವನ ಲಿಂಗವನ್ನು ಕಟ್ ಮಾಡಿ ಬಾಯಲ್ಲಿ ಇಟ್ಕೊಂಡು ತೊಗೊಂಬಂದಿದ್ದಪ್ಪ ಎಂದ್ರೆ ಕೇಳಿರಿ ಇಂಥ ಕತೆ?
ಹ್ಞೂ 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 ಇಲ್ಲ ಇಲ್ಲ ಹ್ಞೂ ಹಾಂ ಓಕೆ
ದೇವರೇ.
ಆ ಇಂಥ ಇಂಥ ಕೇಳಲಾರ್ದಂಥ ವಿಚಿತ್ರ ಕತೆಗಳು.
ಹೌದು ಹೌದು ಸರ್.
ಸರ್, ಹೆಂಡತಿ ರುಂಡ ಕಡ್ದು
ಓಕೆ
ಇಂಥ ಇಂಥ ಅನಾಹುತಗಳು ಆದಾಗ
ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್.
ಹ್ಞೂ
ಏನು ಯಾವ ಮಾನಸಿಕತೆ ಇರ್ತದೆ, ಯಾವುದು ಇದು ಇರ್ತದೆ?
ಹೋಗ್ಲಿ ಬಿಡ್ರಿ, ಅವ್ರಿಗೇನು ಏನು ಬೇಕಾ ಮಾಡ್ತಾರೆ, ಅವ್ರು ಬೇಕಾಗಿರೋದು ಒಂದೇ ಬಾಯ್ ಫ್ರೆಂಡ್.
ಹ್ಞೂ
ಇದೆಲ್ಲ ಅನೈತಿಕತೆ ಅನೈತಿಕತೆ ಹಿಂದೆ ಅಷ್ಟೊಂದು ತಿಳ್ಕೊತೀರಿ. ಈಗಲೂ ಇದೆ ಹಳ್ಳಿಗಳಲ್ಲಿ, ಸಿಟಿಯಲ್ಲಿ ಸ್ವಲ್ಪ ಡೆವಲಪ್ ಆಗಿದೆ, ಮೆಚೂರ್ಡ್ ಮೈಂಡ್ ಇದೆ, ಕಲ್ಚರ್ಡ್ ಪೀಪಲ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾವನ ಜೊತೆಗೆ ಇಲ್ಲಿ ಆದ ಹಾಳಾಗಿ ಹೋಗಂತ ಬಿಟ್ಟು ಬಿಡ್ತಾರೆ.
ಹ್ಞೂ ಹ್ಞೂ ಹೌದು ಹ್ಞೂ
ಬಟ್ ಹಳ್ಳಿಯಲ್ಲಿ ಹಾಗಿಲ್ಲ, ಅದಕ್ಕೆ ರಿವೆಂಜ್ ತಗೋತಾರೆ. ಏನಾದರೂ ಅವಳು ಇಲ್ಲಿ ಸೆಟ್ ಕಾಂಟ್ಯಾಕ್ಟ್ ಇತ್ತು, ಹೋಗಿ ಗಂಡಿಗೆ ಹೊಡಿತಾಳೆ. ಒಂದು ಕೇಸಲ್ಲಿ ಹೇಳ್ತಾನೆ, ಅವನು ಇವಳು ಬೆಳಿಗ್ಗೆ ಹಳ್ಳಿಯಲ್ಲಿ ಸಂಡಾಸ್ಗೆ ಹೋದಳು.
ಹ್ಞೂ
ನಾನು ಬಾಲ್ಕೋಟ್ ಡಿ ಎಸ್ ಪಿ ಇದ್ದೆ.
ಹ್ಞೂ
ಹಳ್ಳಿಯಲ್ಲಿ ಕಸಕ್ಕೆ ಹೊರಗೆ ಹೋಗ್ತಾರೆ.
ಹ್ಞೂ
ಹೊರಗೆ ಹೋದಾಗ ಒಬ್ಬ ಹುಡುಗ ಬೆನ್ನತ್ತದ.
ಹ್ಞೂ
ಬೆನ್ನತ್ತಿ ಅವಳಿಗೆ ಕಾಡಿಸ್ದ. ಕಾಡಿಸಿದ ಮೇಲೆ ಬಾಳು ಬಂದು ಗಂಡ ಹೇಳಿದಳು, ನೋಡು ನನಗೆ ಹಿಂಗೆ ಇಂಥವನು ನನಗೆ ಬಂದು ಹಿಂಗೆ ಕಾಡಿಸ್ದ ಅಂತ.
ಹ್ಞೂ ಹ್ಞೂ
ಇವನು ಹೋದ, ಅಲ್ಲಿ ಹೋದಾಗ ಅವ್ನು ಹೊಡಿಬೇಕಂತ ಕೊಡ್ಲಿ ತೊಗೊಂಡು ಹೋದ, ಅವ್ನು ಸಿಗಲಿಲ್ಲ.
ಹ್ಞೂ ಹ್ಞೂ
ಅವ್ರವ್ವ ಸಿಕ್ಕಳು. ಅವ್ರವ್ವ ಸಿಕ್ಕಳೆ ಅವ್ರು ಕರ್ಕೊಂಬಂದು ಅವ್ರಿಗೆ ಅವ್ರ ಅವ್ಗೆ ಕರ್ಕೊಂಬಂದು ಬಜಾರದಲ್ಲಿ ನೆಕೆಡ್ ಮರ್ವಿಂಗ್ ಮಾಡಿಬಿಟ್ಟ.
ಹ್ಞೂ ಹ್ಞೂ
ನೋಡಿ ಎಂಥ ಮಾನಸಿಕತೆ ಇರ್ತದೆ ಹಳ್ಳಿಯಲ್ಲಿ.
ಹ್ಞೂ
ನೆಕೆಡ್ ಮರ್ವಿಂಗ್ ಮಾಡ್ಕೊಳ್ಳಿ, ಅವರು ನಾಲ್ಕು ಜನ ಮಕ್ಕಳು ಅವ್ರಿಗೆ, ಆ ಅಮ್ಮನಿಗೆ. ಆಮೇಲೆ ಅವ್ರಿಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ಸಾಯಂಕಾಲ ಮನೆಗೆ ಬಂದರು, ಎಲ್ಲೇ ಹೋಗಿದ್ರು ಯಾವುದೋ ಒಂದು ಫಂಕ್ಷನ್ಗೆ. ಸಾಯಂಕಾಲ ಮನೆಗೆ ಬಂದ ತಕ್ಷಣ ನೋಡಿದ್ರು, ಹಿಂಗಾಯ್ತು ಅಂದ್ಕೊಂಡು ಸೀದಾ ಮನೆಗೆ ಹೋದರು.
ಹ್ಞೂ
ಅವ್ನ ಮನೆಗೆ ಮನೆಗೆ ಹೋಗಿ ಗ ಊಟ ಮಾಡ್ತಿದ್ದ ಗಂಡ ಗಂಡ ಹೆಂಡತಿ ಎಳದ್ ಎಳೆದ್ರು ಅವ್ನಿಗೆ.
ಹ್ಞೂ ಹ್ಞೂ
ಆ ಬಾಗಲ ಹಿಂಗೆ ಹಿಡಿದಿದ್ದ ಅವ್ನು ಎಳೆಯುವಾಗ ಆ ಬಾಗಲನ್ನ ಕಿತ್ಕೊಂಡ್ಬಂದಿದ್ದು ಹೊರಗಡೆ ಕಿತ್ಕೊಂಡ್ಬಂತು.
ಓ ಹ್ಞೂ
ಹ್ಞೂ
ಆ ಬಾಗಲ ಮೇಲೆ ಇಟ್ಟು ಇಲ್ಲಿಗೆ ಇದು ಕಡಿದ್ರು, ಇದು ಕಡಿದ್ರು, ಇದು ಕಡಿದ್ರು, ಇದು ಕಡಿದ್ರು, ನಾಲ್ಕು ಪೀಸ್ ಪೀಸ್ ಮಾಡಿ ಒಗೆದು ಅವ್ನು ಬ್ಲಡ್ ಹಂಗೆ ಹೋಗ್ತಿತ್ತು.
ಹ್ಞೂ ಹ್ಞೂ
ನಾವು ನಾನು ಫಸ್ಟ್ ಪೋಸ್ಟಿಂಗು ಆ ಬ್ಲಡ್ ಗಿಡ್ಡು ನೋಡಿ ಇದು ನನಗೆ ಇದು ಒಂಥರ ಇದು ಬಂತು, ಹಿಂಗೆ ಚಿಮ್ತಾ ಇತ್ತು ನಾಲ್ಕು ಕಡೆಯಿಂದ.
ಹ್ಞೂ ಹ್ಞೂ ಓ ಹಾಂ
ಅವಾಗ ಹೆಂಡ್ತಿ ಹೇಳ್ತಾಳೆ, ನನ್ನ ಗಂಡಿಗೆ ಇಷ್ಟು ಚಿತ್ರಹಿಂಸೆ ಹಾಕಿ ಕೊಡ್ತೀರಿ, ಅವನಿಗೆ ಕೊಂದು ಬಿಡ್ರಿ ಅಂತ.
ಹ್ಞೂ
ಈ ಥರ ಇಲ್ಲಿ ಸೆಟ್ಟು ಕಾಂಟ್ಯಾಕ್ಟ್ ಮುಂದೆ ಯಾರು ಕೊಂದಿದ್ದ ಅವನ ಜೊತೆಗೆ ಅವನು ಹೆಂಡ್ತಿ ಹೋಗ್ಬಿಟ್ಲು. ಆಮೇಲೆ ಅವ ಅದು ಮತ್ತೆ ಬೇರೆ ಆ ಪರಿಸ್ಥಿತಿ ಹಳ್ಳಿಯಲ್ಲಿ ವಾತಾವರಣ ಹಂಗೆ ಇರ್ತದೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಇಂಥ ಸಾವಿರಾರು ಕೇಸುಗಳು ನೋಡಿದ್ವಿ ನಾವು.
ಹ್ಞೂ
ಇದಕ್ಕೆ ಯಾಕೆ ಕಾರಣ, ಏನು ಕಾರಣ, ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ ಅದು ಇಂಪಾರ್ಟೆಂಟ್ ಆಗುತ್ತೆ ಅದು. ಹ್ಞೂ
ಹಳ್ಳಿಗಳಲ್ಲಿ ಸ್ವಲ್ಪ ಇನ್ನೂ ನೈತಿಕತೆ ಇದೆ, ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಆಚಾರ ವಿಚಾರ, ಹಿರಿಯರ ಮಾತು, ಅದು ಇದು ಕೆ ಭಯ, ಸಮಾಜದ್ದು ಸಂಬಂಧಿಕರು ಏನಾದರೂ ಅಂತಾರೆ, ಏನು ತಿಳ್ಕೊತಾರೆ, ಅವ್ರೇನು ಅಂತಾರೆ ಇವ್ರೇನು ಅಂತಾರೆ ಅನ್ನೋದು ವಾತಾವರಣ ಇರ್ತದೆ.
ಹೌದು. ಹ್ಞೂ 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 ಹ್ಞೂ
ಇಲ್ಲಿ ಸಿಟಿಯಲ್ಲಿ ಎಲ್ಲಿಯೋ ಬಂದಿರ್ತವೆ, ನಾರ್ತ್ ಇಂಡಿಯನ್ನೋ ಇದಲ್ಲೋ, ಇಲ್ಲಿ ಬಂದು ಅವು ಏನು ಮಾಡ್ತವೆ ಏನಿಲ್ಲ ಯಾರಿಗೂ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ನಿಜ.
ಲೋಕಲ್ದವ್ರು ಇದ್ದರೆ ನಮ್ಮ ಸಂಬಂಧಿಕರಿದ್ದಾರೆ ನೋಡ್ತಾರೆ ಅಂತ ಅನ್ನೋದು ಭಯ ಇರ್ತದೆ.
ಹ್ಞೂ ಹ್ಞೂ
ಹೊರಗಿಂದ ಬಂದವ್ರು ನೋಡಿ ನಮ್ಮ ಮನೆ ಮುಂದೆನೇ ಕೂತ್ಕೊಂಡು ಸಿಗರೇಟ್ ಸೇದ್ತಿರ್ತಾರೆ ಹುಡುಗಿಯರು.
ಹೌದು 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 ಹೌದು.
ಏನೇ ನಾವು ನಮ್ಮ ಮಿಸಸ್ ಬೈದು ಕಳಿಸ್ತಾಳೆ ನಡಿ.
ಹ್ಞೂ ಹ್ಞೂ ನಿಜ ನಿಜ ನಿಜ.
ಈ ಈ ಥರ ವಾತಾವರಣದಲ್ಲಿ ಬೆಳೆದಾಗ ಯಾವ ನೈತಿಕತೆ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ
ಓಕೆ ಓಕೆ.
ಇಲ್ಲೊಂದು ಪ್ರಶ್ನೆ, ಈಗ ಹೆಂಡತಿ ತಲೆ ಕಡ್ದ್ಬಿಟ್ಟು ಸರೆಂಡರ್ ಆಗಕ್ಕೆ ಅಂತಂದೇಳಿ ಗಂಡ ಬಂದಿರ್ತಾನೆ ಅಂತಂದ್ರೆ ಅವ್ರ ಶಿಕ್ಷೆ ಪ್ರಮಾಣ ಹೇಗಿರುತ್ತೆ, ಆ ಪ್ರೊಸೀಜರ್ ಹೇಗೆ ತಗೊಳ್ತೀರಾ, ಇದ್ರ ಬಗ್ಗೆ ಹೇಳೋದು ಸಾಕ್ಷಿ ಆಧಾರಗಳ ಮೇಲೆ.
ಹೇಳಿ ಮೇಡಮ್? ಅವೆಲ್ಲ ಸಾಕ್ಷ್ಯ ಆಧಾರಗಳ ಮೇಲೆ. ಈಗ ಬಂದು ಕೋರ್ಟಿಗೆ ಬ ನಮ್ಮ ಸ್ಟೇಷನ್ ಬಂದು ಅವು ಇಟ್ಟ ಅಂದ್ರೆ ಅದೇನು ಚೇಸ್ ಅವನೇನು ವಾಲಂಟ್ರಿ ಆಗಿ ಅವನು ಸ್ಟೇಟ್ಮೆಂಟ್ ಕೊಟ್ಟ,
ಹ್ಮ್ ಹ್ಮ್ ಹ್ಮ್
ಹ್ಞೂ
ನಾನೇ ಹೊಡೆದಿನಿ ಅಂತ ಬಂದು ಒಪ್ಕೊಂಡ ಅಂದ್ರೂ ಸದಾ ಕೆಲವೊಮ್ಮೆ ಶಿಕ್ಷೆ ಆಗೋದಿಲ್ಲ.
ಹ್ಞೂ
ಶಿಕ್ಷೆ ಆಗಿರ್
ಒಮ್ಮೊಮ್ಮೆ ಸುಳ್ಳುನೂ ಇರ್ತದೆ, ಬೇರೆ ಅವನೋ ಒಬ್ಬ ಹೇಳಿ ಕರೆಸಿರ್ತಾನೆ.
ಹೌದು ಹೌದು.
ಹ್ಮ್
ಈ ಹಿಂದಾಗಿಲ್ವಾ ಬೇಕಾದಷ್ಟು ಕೇಸು,
ಹ್ಞೂ ಹೌದು ಹೌದು ಹೌದು.
ಹ್ಮ್
ಈಗ ಇದೇ ದರ್ಶನ್ ಕೇಸಲ್ಲಿ ಆಗಲಿಲ್ವಾ, ನಾಲ್ಕು ಜನ ಬಂದು ನಾವು ಹೊಡೆದಿವಿ ಅಂತ ಒಪ್ಕೊಳ್ಳಿಲ್ವಾ?
ಹ್ಞೂ ಹ್ಞೂ ಹ್ಞೂ
ಆ ಥರ ಆ ಥರ ಈ ಸಿಚುವೇಶನ್ ಭಾಳ ಇರ್ತವೆ. It all depends upon individual case.
ಹ್ಞೂ
yes
ಆ ಸಂದರ್ಭ ಅದು ಇದು ನೋಡಿ ಆರೋಪಿಗಳು ಯಾರು ಇರ್ತಾರೆ, ಅವ್ರು ಸ್ಟ್ರಾಂಗ್ ಇದ್ದರೆ ಅವರು ಬೇರೆ ಇದು ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದುಡ್ಡಿನ ಅಭಾವ ಇದ್ದರೆ, ದುಡ್ಡಿಂದ ಇದು ಇದ್ದರೆ, ಬೇಕಾದಷ್ಟು ದುಡ್ಡಿದ್ರೆ ಅದೊಂದು ಚಲಾವಣೆ ಮಾಡ್ತಾರೆ.
ಹ್ಞೂ ನಿಜ ನಿಜ ನಿಜ.
ಸೊ ಯಾವುದೇ ಒಂದು ಕಾರಣದಿಂದ ಅದನ್ನು ದುಡ್ಡಿದ್ದವರು ಅದನ್ನು ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ.
Okay okay.
But ದುಡ್ಡು ಇರಲಾರ್ದವರೇ ಪಾಪಿಗಳು, ಅವರು ಸಿಗ್ತಾರೆ, ಸಿಕ್ಕೊಂಡು ಸಾಯ್ತಾರೆ.
ಹ್ಞೂ ಹ್ಞೂ
yes sir, sure. ನಿಮ್ಮ ಜೊತೆ ಇನ್ನೊಂದು ಸ್ವಲ್ಪ ಚರ್ಚೆ ಮಾಡ್ತಾ ಹೋಗ್ತೀನಿ ಮೇಡಮ್. ಇಲ್ಲಿ ಪ್ರೀತಿ ಅನ್ನೋದನ್ನ ಹೇಗೆ ಡಿಫೈನ್ ಮಾಡ್ತೀರಾ? ಯಾಕಂದ್ರೆ ಇಲ್ಲಿ ನೋಡಿ, ಪ್ರೀತಿಸಿ ಮದುವೆ ಆಗಿ ಮತ್ತೆ ಪ್ರೀತಿಗೆ ಒಳಪಡ್ತಾರೆ ಅಂತಂದ್ರೆ ಇದನ್ನ ಅಟ್ರಾಕ್ಷನ್ ಅಂತ ಕರಿತೀರಾ ಅಥವಾ ಮ್ಯಾರೇಜ್ ಅನ್ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕರೀತೀರಾ, ಏನಂತ ಹೇಳ್ತೀರಾ?
sexual dissatisfaction ಇದ್ದರೆ ಅದು ಬಲವಾದ ಕಾರಣ ಆಗುತ್ತೆ.
ಹ್ಮ್
ವಕೀಲರು ಹೇಳ್ದಂಗೆ ಖಂಡಿತ ಅದು ಒಂದು ಬಹಳ ಬಲವಾದ ಕಾರಣ ಆಗುತ್ತೆ.
ಯಾಕೆ ಅಂದರೆ ಇವತ್ತು ಇವನ್ನೆಲ್ಲ ನಾವು ಓಪನ್ ಆಗಿ ಚರ್ಚೆ ಮಾಡಲಿಕ್ಕೂ ಅನುಮತಿ ಇದೆ, ಇದನ್ನೆಲ್ಲ ನಾವು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಒಂದು ಅನುಮತಿ ಕೊಟ್ಟಿದೆ ನಮ್ಮ ಸರ್ಕಾರ ಮತ್ತು ನಮ್ಮ ಒಂದು ಸಮಾಜ.
ಹ್ಮ್
ಸೊ ಅದರಿಂದ ಹಿಂದಿನ ಕಾಲದಲ್ಲೂ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇರೋದು, ಹಿಂದಿನ ಕಾಲದಲ್ಲೂ ಲೆಸ್ಬಿಯನ್ ಅನ್ನೋದು ಇರೋದು, ಹಿಂದಿನ ಕಾಲದಲ್ಲೂ ಎಲ್ಲ ಥರದ್ದು ಇರೋದು.
ಹ್ಮ್ ಹ್ಮ್
ಅನೈತಿಕತೆನೇ ಇತ್ತು, ಅದು ಹೊರಗೆ ಬರ್ತಿರ್ಲಿಲ್ಲ.
ಹಾಂ, ಆದರೆ ಆ ಆ ವ್ಯಕ್ತಿಗಳು ಅದನ್ನು ಅದೇ ವ್ಯಕ್ತಿ ಮೇಲೆ ಕೋಪ ಒಂದು ತೋರಿಸ್ಕೊಳ್ತಿದ್ರು ಅಷ್ಟೇ ಹೊರತು
ಆದ್ರೆ ಹೊರಗೆ ಬರ್ತು.
ಹ್ಮ್
ಇನ್ನೊಂದು ಅನೈತಿಕ ಸಂಬಂಧ ಒಂದು ಬೆಳೆಸಬೇಕು ಅನ್ನೋ ಒಂದು ಇದು ಇರ್ತಿರ್ಲಿಲ್ಲ.
ಹ್ಮ್
ಹ್ಮ್ ಹ್ಮ್
I mean larger ಪರ್ಸ್ಪೆಕ್ಟಿವ್ನಲ್ಲಿ ಯಾವಾಗಲೋ ಒಂದು ಯಾವಾಗಲೋ ಒಂದು ಇದ್ದಿರ್ಬೋದು, ಬಟ್ ಲಾರ್ಜರ್ ಪರ್ಸ್ಪೆಕ್ಟಿವಲ್ಲಿ ನಮಗೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇದ್ರೂ ನಾನು ನೋಡಿದ್ದೀನಿ.
ಹ್ಮ್
ನನ್ನ ಅಕ್ರಾಸ್ the table ಮೂವತ್ತು ವರ್ಷದಿಂದ ನಾನು ಸರ್ವಿಸ್ ಇದನ್ನು
ಹಾಗಾದ್ರೆ ಪ್ರೀತಿ ಅಂದ್ರೆ ಬರೀ ಅಟ್ರಾಕ್ಷನ್ ಮಾತ್ರನಾ ಹಾಗಾದ್ರೆ?
ದೈಹಿಕ ಒಂದು ಇದರಲ್ಲಿ ಅಟ್ರಾಕ್ಷನ್ ಇದೆ, ಆದರೆ ನೀವು ಲಾರ್ಜರ್ ಪರ್ಸ್ಪೆಕ್ಟಿವಲ್ಲಿ ತೊಗೊಂಡ್ರೆ ಪ್ರೀತಿ ಅನ್ನೋದು ಎಲ್ಲ ಕುಟುಂಬದವರನ್ನು ನೀವು ಒಟ್ಟಿಗೆ ತಗೊಂಡು ಎಲ್ಲರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಮನೆ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ಹ್ಮ್
ಇದು ಆ್ಯಕ್ಚುಲಿ ಪ್ರೀತಿ. ರಿಯಲ್ ಪ್ರೀತಿ is very high.
S, ಖಂಡಿತ.
<laughs> ನಾವು ಅದನ್ನು ಇಲ್ಲಿ ಲೋ ಲೆವೆಲ್ಗೆ ಅನಿಮಲ್ ಪ್ರೀತಿ ತನಕ ತೊಗೊಂಡು ಬಂದಿದ್ದೀವಿ.
ಹ್ಮ್ ಓಕೆ.
ಎಸ್, ಇನ್ನು ಮೂರ್ತಿ ಸರ್, ಇಲ್ಲಿ ನೋಡಿ, ತಪ್ಪು ಮಾಡಿ ಶಿಕ್ಷೆ ಅನುಭವಿಸೋದು ಅದು ಬೇರೆ, ಆದರೆ ಹೆಂಡತಿ ಮಾಡಿರೋ ತಪ್ಪಿಗೆ ಇಲ್ಲಿ ಗಂಡ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ ಅಂದರೆ ತಲೆ ಕಡ್ಕೊಂಬಂದು ಇದು ಮಾಡಿರೋಂಥದ್ದು.
ಸೊ ಒಂದು
ಇದರಲ್ಲಿ ವಿಕ್ಟಿಮ್ಸ್ ಏನಾಗುತ್ತೆ, ಹಾಗೆ ಪ್ರೊಸೀಜರ್ ಎಲ್ಲ ಹೇಗಿರುತ್ತೆ ಈ ಒಂದು ಕೇಸ್ನಲ್ಲಿ ಇಂತಹ ಪ್ರಕರಣಗಳಲ್ಲಿ?
ನೋಡಿ ಮೇಡಮ್, ನಮ್ಮಲ್ಲಿ ಏನಾಗುತ್ತೆ ಕಾನೂನಲ್ಲಿ ಯಾವುದೇ ಒಂದು ರೀತಿಯ ಅಪರಾಧಗಳಾದರೆ ಅದು ಯಾಕಾಯಿತು ಅಂತ ಹೇಳಿ ಕಾರಣ ಹುಡುಕಿ ತನಿಖೆ ಮಾಡಿ ಅದನ್ನು ವರದಿ ಕೊಡ್ತಾರೆ ಕೋರ್ಟ್ಗೆ.
ಹ್ಮ್ ಹ್ಮ್ ಎಸ್, ಖಂಡಿತ.
ಶಿಕ್ಷೆದಲ್ಲಿ ಶಿಕ್ಷೆ ಕೊಡಬೇಕಾದ್ರೆ ಆಕೆ ನೋಡಿ, ಆಕೆ ಪಾಪ ಅವಳಿಗೇನೋ ಅನ್ಯಾಯ ಆಯಿತು, ಹಂಗಾಗಿ ಅವಳು ಕೊಲೆ ಮಾಡಿದ್ದಾಳೆ ಅಂತೇಳಿ ಅವಳ ಮೇಲೆ ಮರ್ಸಿ ಆಗಲಿ, ಸಿಂಪತಿ ಆಗಲಿ, ಸ್ಕಿಪ್ ಆಗಲಿ ಮಾಡಲ್ಲ ಕಾನೂನು ವ್ಯವಸ್ಥೆ.
ಓಕೆ. ಹ್ಮ್ ಹ್ಮ್
ಅವಳಿಗೆ ಶಿಕ್ಷೆ ಕೊಡ್ಬೇಕು, ಶಿಕ್ಷೆ ಕೊಡುತ್ತೆ ಅಷ್ಟೇ. ಇಲ್ಲ ನೀನು ಇಲ್ಲ ಅವರು ಅವ್ರ ಕಡೆ ಇರೋ ಯಾರೋ ಅವ್ರ ಕಡೆ ಇರೋ ತ ಸಂಬಂಧಿಕರಿಗೋ ಮಕ್ಳಿಗೋ ಮೈನರ್ ಮಕ್ಳಿಗೋ ಅಥವಾ ಅದೆಲ್ಲ ಕನ್ಸಿಡರ್ ಮಾಡ್ಬೋದು.
ಹ್ಮ್
ಅದು ಸಾಮಾಜಿಕವಾಗಿ ಸೋಷಿಯಲ್ ಅದೇನೋ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಕನ್ಸಿಡರ್ ಮಾಡ್ತಾರೆ ಜಡ್ಜ್ಮೆಂಟಲ್ಲಿ. ಅದು ಶಿಕ್ಷೆ ಕೊಡ್ಬೇಕಾದ್ರೆ ಶಿಕ್ಷೆ ಪ್ರಮಾಣ ಇಂದ ಹಿಂದೆ ಮುಂದೆ ಆಗುತ್ತೆ ಬಿಟ್ಟರೆ ಶಿಕ್ಷೆಯಿಂದ ತಪ್ಪಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ನೋಡಿ, ಈಗ ಈ ಕೇಸ್ ತೊಗೊಳ್ಳೋಣ, ನಿಮ್ದು ಯಾವುದೋ ಈಗ ಅವ್ರು ಅವಾಗಿಂದ ಒತ್ತಿ ಒತ್ತಿ ಹೇಳ್ತವ್ರೆ, ಅದು ಆನೇಕಲ್ ಜಿಗಣಿ ಕೇಸು, ತಲೆ ಕಡ್ಕೊಂಬಂದ ತಲೆ ಕಡ್ಕೊಂಬಂದ ಅಂತ.
ಎಸ್
ನಮ್ಮ ಮಾಲ್ಗತಿ ಸಾಹೇಬ್ ನಮ್ಮ ಮಾಲ್ಗತಿ ಸಾಹೇಬ್ ಹೇಳ್ತಿದ್ರು, ತಲೆ ಕಡ್ಕೊಂಬಂದಾಗ ತಲೆ ಕಡ್ದಿದ್ದು ನೋಡಿದ್ಯಾರು?
ಎಸ್, ಅದೇ ಕೇಸ್ಗೆ. ಹ್ಮ್
ಹ್ಮ್
ಪೊಲೀಸವರು.
ಟಿವಿಯಲ್ಲಿ ನೀವು ಕ್ಯಾಮ್ರಾ ನೋಡ್ತೀರಾ?
ಅಲ್ಲ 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 ಅಲ್ಲ
ಇಲ್ಲ ಇಲ್ಲ,
ಏನೋ
ಕೃತ್ಯವನ್ನು ಅಲ್ಲ, ಹೌದು
ಆ್ಯಕ್ಚುಲಿ ಅಲ್ಲ ಅಲ್ಲ, ಹಾಂ,
ಎತ್ಕೊಂಬರ್ಬೇಕಾದ್ರೆ ನೋಡಿರ್ತೀರ ನೀವು.
ಹೌದು ಹೌದು ಹೌದು.
ಓಕೆ.
ಈಗ ಅವನು ಹೇಳ್ತಾನೆ, ಏನೋ ಆ ಒಂದು ಆ ಹುಮ್ಮಸ್ಸು ನೋಡ್ದ, ನನ್ನ ಹೆಂಡತಿ ಅಕ್ರಮ ಸಂಬಂಧ ಮಾಡ್ತಿದ್ಲು, ಅವಳನ್ನ ನಾನು ಕೊಂದುಬಿಟ್ಟೆ,
ಹ್ಮ್
ಹ್ಮ್
ಆದರೆ ಅವಳನ್ನ ನಾನು ನನ್ನ ನನ್ನ ಧರ್ಮ ಅದು ಅಂದ್ಕೊಂತಾನ ಅವನು. ಏನು
ಅದೇ ಅದೇ ಅಲ್ಲಿಗೆ ಬರ್ತೀನಿ.
ಹ್ಮ್
ನಾನು ಹಿರಿಯ ವಿಷಯ ಮ ಕಂಟಿನ್ಯೂ ಮಾಡೇ ಬಿಡ್ಬೇಕು ನೀವು.
ಅದೇ ಅದು ಶಿಕ್ಷೆ ಕೊಟ್ಟೆ ಅನ್ನೋ ರೀತಿಯಲ್ಲಿ ಅವ್ರು ಡಿಪೆಂಡ್ ಮಾಡ್ಕೊಳೋದು ಕೂಡ ಕೊಡ್ತಾರೆ.
ಶಿಕ್ಷೆ ಅಲ್ಲ ನೋಡಿ, ಶಿಕ್ಷೆ ಅವನು ಕೊಡ್ತಾನೆ ನೋಡಿ.
ಅದೇ ಅದೇ.
ನೀವು ಶಿಕ್ಷೆ ಕೊಟ್ಬಿಡ್ತೀರಾ, ನೀವು ಯಾರೋ ನಿಮ್ಗೆ ಯಾರೋ ಬೈದ್ರು ನೀವು ಬೈದ್ಬಿಡ್ತೀರಾ, ಆದರೆ ನೀವು ಬೈದಿದ್ದು ಕಾನೂನು ಪ್ರಕಾರ ಅಪರಾಧ ಆದರೆ ನಿಮ್ಮನ್ನು ನಾವೆಲ್ಲಿ ಬಿಡ್ತೀವಿ?
ಹ್ಮ್ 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 ಹ್ಮ್
ಹ್ಮ್
ಅದನ್ನ ಯೋಚನೆ ಮಾಡಿ ನೋಡಿ.
ಹ್ಮ್
ಈಗ ಅವನು ಅವನು ಅವನ ಹೆಂಡತಿ ಯಾರ ಜೊತೆ ಮಲಗಿದ್ಲು, ರೆಡ್ಡಣ್ಣ ನೋಡ್ದ, ಹೋಗ್ದ, ಎರಡು ದಿನ ಬಿಟ್ಟು ಬಂದ್ಲು, ಮಚ್ಚಿ ತೊಗೊಂಡ, ಕಡ್ದ, ಅದು ಕೊಲೆ ಆಗಿದೆ, ಒಂದು
ಹ್ಮ್
ಹ್ಮ್
ಪ್ರಾಣ ಹಾನಿ ಆಗಿದೆ, ಒಂದು ಕುಟುಂಬದಲ್ಲಿ ಒಂದು ಘೋರ ಒಂದು ದುರಂತ ಆಗೋಗಿದೆ.
ದುರಂತ ಅಂತಾನೆ ಹೇಳ್ಬೋದು. ಹ್ಮ್
ಆದರೆ ಅದು ಕೋರ್ಟಲ್ಲಿ ಸಾಬೀತಾಗಬೇಕಾದ್ರೆ ಪೊಲೀಸವ್ರು ಏನು ಮಾಡ್ತಾರೆ ನೋಡಿ, ಒಂದು ಡೆಡ್ ಬಾಡಿ ಸಿಕ್ಕಿದೆ, ಅದು ಕೊಲೆ ಇರ್ಬೋದು ಅಂತೇಳಿ ನಾವು ಅವತ್ತನ್ನು ಬಂಧಿಸಿದ್ದೀವಿ, ಅದು ಕೊಲೆನೇ ಅಂತ ಬಂಧಿಸಿದ್ದು ಪೊಲೀಸರು ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಯಾಕೆಂದ್ರೆ ಅದು ಯಾರು ನೋಡಿರೋಕ್ಕಿಲ್ಲ.
ಹಾಗಾದ್ರೆ ಹ್ಮ್
ಕೊಲೆ ಇರ್ಬೋದು ಅಂತೇಳಿ ಪೋಸ್ಟ್ ಮಾರ್ಟಮ್ ಕಳಿಸ್ತಾರೆ, ಪೋಸ್ಟ್ ಮಾರ್ಟಮ್ ವಿಧಿ ವಿಧಾನಗಳೆಲ್ಲ ಮಾಡ್ತಾರೆ.
ಸರ್, ಅವರೇ ಬಂದು ಒಪ್ಕೊಂಡ್ರು ಕೂಡ ಇರಬಹುದು ಅಂತ ಹೇಳ್ತೀರಾ ಸರ್ ಹಾಗಾದ್ರೆ?
ನೋಡಿ ಮೇಡಮ್ ನೋಡಿ ಮೇಡಮ್ ಇಲ್ಲಿ ನಮ್ಮ ಮಾಲ್ಗದ ಸಾಹೇಬ್ರು ನಲವತ್ತು ವರ್ಷ ಸರ್ವಿಸ್ ಮಾಡಿದ್ದಾರೆ.
ಹ್ಮ್
ಅವರು ಸರ್ವಿಸ್ನಲ್ಲಿ ಎಷ್ಟು ಜನ ಬಂದು ಕೋರ್ಟ್, ಎಷ್ಟು ಜನ ಬಂದು ಪೊಲೀಸ್ ಠಾಣೆಯಲ್ಲಿ ನಾನೇ ಕೊಲೆ ಮಾಡಿದ್ದು ಅಂತ ಹೇಳಿದ ತಕ್ಷಣ ಕೋರ್ಟಿಗೆ ಬಂದ ತಕ್ಷಣ ನಮ್ಮಂಥ ಲಾಯರ್ಗಳು ಏನು ಮಾಡ್ತೀವಿ, ನೀನೇ ಕೊಲೆ ಮಾಡಿದ್ದು ಅದು ಅದನ್ನು ಆ ಸಾಕ್ಷಿ ಪರಿಗಣಿಸಲ್ಲ, ನೀನು ಕೊಲೆ ಮಾಡಿದ್ದು ಅಂತ ಇನ್ನೊಬ್ರು ಹೇಳಬೇಕು,
ಹ್ಮ್ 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 ಸಾಕ್ಷಿ ಬೇಕು, ಹ್ಮ್
ಸಾಕ್ಷಿ ಬೇಕು, ನೀನೇ ಕೊಲೆ ಮಾಡೋದು ಸಾ. ಇವಾಗ ಕೆಲವು ಕೆಲವು ಸಲ ಗಿಲ್ಟಿ ಪ್ಲೀಡ್ ಗಿಲ್ಟಿ ಅಂತ ಇತ್ತು ನಮ್ಮ ದೇಶದಲ್ಲಿ, ಇನ್ನೂ ಅದು ಅಷ್ಟು ಬಂದಿಲ್ಲ. ಬೇರೆ ಕಂಟ್ರಿಯಿಂದ ನಾನು ಗಿಲ್ಟಿಯ ನಾನು ಮಾಡ್ಕೊಂಡಿದ್ದೆ, ನಾನು ಪನಿಷ್ಮೆಂಟ್ ಇದೆ. ನಮ್ಮ ಇಂಡಿಯಾದಲ್ಲಿ ಗಿಲ್ಟಿನ ಸಾಬೀತುಪಡಿಸ್ಬೇಕು, ಇದು ಕಾನೂನು ಇದು.
Correct correct you have to prove it.
ಅವಾಗೇನಾಗುತ್ತೆ, ಅವಾಗ ಯಾರು ಹೇಳ್ಕೊಡ್ತಾರೆ, ಏ ಒಂದು ಹುಚ್ಚ, ಏ ದಡ್ಡ, ಯಾಕೋ ಜೈಲ್ಗೆ ಹೋಗ್ತೀಯಾ, ನನ್ನಲ್ಲ ಅಂತೇಳಿ ಲಾಯರ್ಗೆ ಫೀಸ್ ಕೊಟ್ಟರೆ ಅವ್ರು ನಂದಲ್ಲ ಅನ್ಸ್ತಾರೆ ಅಂದ್ಬಿಟ್ಟು ಅಂದ್ಬಿಟ್ಟು ಸಾಕ್ಷಿ ಆಧಾರ ಕೊರತೆಯಿಂದ ಮಾನ್ಯ ನ್ಯಾಯಾಧೀಶರು ಆ ಒಂದು ಕೊಲೆ ಆಗಿರೋದು ನೋಡಿರ್ತೀರ ನೀವು.
ಹ್ಮ್ ಹ್ಮ್
ಬೇಕಾದ್ರೆ ಮೇಡಮ್ ಅವ್ರು ನೆಕ್ಸ್ಟ್ ಯಾವ್ದಾನ ಇಪ್ಪತ್ತು ಹತ್ತು ವರ್ಷ ಬಿಟ್ಟು ನೋಡಿದ್ರೆ ಆ ಕೊಲೆ ಆಗಿರ್ತಕ್ಕ ಕೊಲೆ ರುಂಡ ಹಿಡ್ಕೊಂಬಂದಿರ್ತಾರಲ್ಲ, ಏನಪ್ಪ ಶಿಕ್ಷೆನೇ ಆಗಲ್ಲ ಇವನಿಗೆ ಅಂದರೆ ಅವ್ನು ಸಾಬೀತಾಗಲಿಲ್ಲ, ಸಾಬೀತಾಗಿಲ್ಲ ಅಂಥವು ಇದ್ದಾವೆ.
ಹ್ಮ್ ಸಾಬೀತೇ ಆಗ್ಲಿಲ್ಲ,
ನೋಡಿ ಮೇಡಮ್, ನೀವು ಅಕ್ರಮ ಸಂಬಂಧ ಮಾಡ್ತಿರೋ, ಪ್ರೀತಿ ಮಾಡ್ತಿರೋ, ಏನು ಮಾಡ್ತಿರೋ ಗೊತ್ತಿಲ್ಲ, ನೀವು ಕಾನೂನಿನ ಚೌಕಟ್ಟಿಗೆ ಬಂದರೆ ಅದು ಅಪರಾಧ.
ಓಕೆ. ಹ್ಮ್ ಹ್ಮ್
ಅದರಲ್ಲಿ ನಿಮಗೆ ಎಕ್ಸ್ಕ್ಯೂಸ್ ಅಂತೂ ನಾವಂತೂ ಕಾನೂನು ಕೊಡೋದಿಲ್ಲ, ಆದರೆ ಪೊಲೀಸು ಕೊಡೋದಿಲ್ಲ. ಆದರೆ ನಮ್ಮ ಮೇಡಮ್ ಹೇಳ್ತಾರಲ್ಲ, ಅವರು ಕೌನ್ಸಿಲಿಂಗ್ ಮಾಡಿ ಕೊಲೆ ಆಗೋದನ್ನ ತಪ್ಪಿಸ್ಬೋದು. ಆದರೆ ನೀನು ಅಕ್ರಮ ಸಂಬಂಧ ಇಟ್ಕೊಂಡು ಬಂದ್ಬಿಟ್ಟು ಆಮೇಲೆ ಬಂದು ನಾನು ಸರಿ ಹೋಗೋದೀನಿ ಅಂದರೆ ನಿನ್ನ ಗಂಡ ಮನೇಲಿ ಬಳಸ್ತಾನ?
ಹ್ಮ್
ಅದೇ ನಮ್ಮದೇನು ಫಾರಿನ್ ಕಂಟ್ರಿನಾ ಇದು?
ಹೌದು.
ಹಿಂದೂ ಇದು ಹಿಂದೂ ಹಿಂದೂ ಕಂಟ್ರಿ ಅಲ್ಲದೆ ಹೋದ್ರೂ
ಎಸ್ ಕ
ಹ್ಮ್
ಹ್ಮ್
ಇಲ್ಲಿ ಉಸಿರಾಡೋದು ಹಿಂದೂ ಹಿಂದೂ ಕಂಟ್ರಿ ಇಲ್ಲಿ ಉಸಿರಾಡೋದು. ಇಲ್ಲಿ ಯಾವ ಗಂಡ ಥರ ಸಹಿಸ್ಕೊತಾನೆ?
ಹ್ಮ್ ಹ್ಮ್
ನನ್ನ ನನ್ನ ಹೆಂಡತಿ ಕೌನ್ಸಿಲಿಂಗ್ ಮಾಡಿದ್ದಾರೆ ಮೇಡಮ್, ಕೌನ್ಸಿಲಿಂಗ್ ಮಾಡಿಬಿಟ್ರು, ಇಲ್ಲ ಮೇಡಮ್ ನಾನು ಇನ್ನೊಂದ್ಸಲ ಆ ಕಡೆ ಹೋಗಲ್ಲ, ನಾನು ನನ್ನ ಗಂಡನ ಜೊತೆ ಇರ್ತೀನಿ ಅನ್ನೋಕ್ಕೆ ಅವನು ಒಪ್ಪಬೇಕಲ್ಲ.
ಹ್ಮ್
ಹ್ಮ್ ಕರೆಕ್ಟ್.
ಅವಾಗ ಕಾ ಅವಾಗ ಒಂದು ವೇಳೆ ಕಾನೂನು ಒಪ್ಪುತ್ತೆ, ಆತ ಒಪ್ಪಬೇಕಲ್ಲ.
ಹ್ಮ್ ನಿಜ.
ಅದಕ್ಕೆ ನೋಡಿ ಇದೆಲ್ಲ ಏನಾಗುತ್ತೆ, ಈ ಇಂಥ ಒಂದು ಇನ್ಎವಿಟೇಬಲ್ ಸರ್ಕಮ್ಸ್ಟೆನ್ಸ್ ಬರೋದು ಇಂಡಿವಿಜುವಲ್ ಪರ್ಸ್ಪೆಕ್ಟಿಂದ ಬರ್ತದೆ, ತನ್ನ ವೈಯಕ್ತಿಕವಾದ ಒಂದು ತೃಷೆ, ವೈಯಕ್ತಿಕವಾದ ರಿವೆಂಜಿಂದ ಬರ್ತದೆ.
ಹ್ಮ್
ಆಮೇಲೆ ಸಮಾಜ, ಈ ಫ್ಯಾಮಿಲಿ ಒಳಗೆ ಬರ್ತದೆ, ಈ ಗಂಡ ಗಂಡ ಹೆಂಡತಿ, ಅಪ್ಪ ಅಮ್ಮ ಯಾವ ಥರ ಮಕ್ಕಳು ಬೆಳೆಸ್ತಾರೆ ಅಂತ ಬರ್ತದೆ.
ಹ್ಮ್ ಹ್ಮ್
ಇದಾದಮೇಲೆ ನೋಡಿ ಮೂರನೇದೇ ಬಂದು ಸಮಾಜ.
ಹ್ಮ್
ಹ್ಮ್
ಸಮಾಜದಲ್ಲಿ ಏನು ಇವಾಗ ನಮ್ಮ ಮಾಲ್ಗಲ್ ಸಾಹೇಬ್ ಹೇಳ್ತಿದ್ರು, ಇಲ್ಲಿಂದನೋ ಬಂದ್ಬಿಡ್ತಾರೆ, ಇಲ್ಲಿ ಕೂತ್ಕೊಂಡು ಯಾರು ಗೊತ್ತಿಲ್ಲ, ಅವ್ರು ಯಾರು ಏನಾರ ಮಾಡ್ಕೊಬೋ ಅಂತ.
ಹ್ಮ್
ಅದು ಸಾಮಾಜಿಕ ಒಂದು ಒಂದು ಸಮಾಜ ನ್ಯೂನತೆಗಳು.
ಎಸ್
ಈಗ ನಮ್ಮಲ್ಲಿ ಒಂದು ಗ್ರಾಮ ಅಂತಿತ್ತು, ಒಂದು ಗ್ರಾಮದಲ್ಲಿ ಎಲ್ಲರೂ ಓಡಾಡೋದು ನೋಡೋರು ಇವಾಗಿತ್ತು. ಈಗ ಗ್ರಾಮಗಳು ಹೋಗಿ ನಗರಗಳಾಗಿದ್ದಾವೆ, ಬೃಹತ್ ನಗರಗಳಾಗಿದ್ದಾವೆ. ಆ ಬೃಹತ್ ನಗರದಲ್ಲಿ ಯಾರು ಏನು ಮಾಡ್ತಾರೆ ಗೊತ್ತಾಗುತ್ತಾ? ನೋಡಿ ನೀವೀಗಂತೀರಾ, ಈಗ ಪೀಸ್ ಪೀಸ್ ಬಗ್ಗೆ ಮಾತಾಡಿದ್ದು ಹೇಳ್ತೀರಾ ನೀವು. ಮೊನ್ನೆ ವಯಲಿ ಕಾವಲಲ್ಲಿ ಫ್ರಿಜ್ಜಲ್ಲಿ ಪೀಸ್ ಪೀಸ್ ಮಾಡಿ ತುಂಬಿಟ್ಟಿದ್ದ, ಅವ್ನು ನಾನೇ ಅಂತ ಒಪ್ಕೊಂಡ.
ನಿಜ.
ಏನಾಯ್ತು ಲಾಸ್ಟ್ಗೆ ಅವ್ನ ಕೇಸು?
ಹ್ಮ್ ಹ್ಮ್
ಅವನೇ ಸತ್ತೋದ.
ಅವನೇ ಸತ್ತೋದ್ನಲ್ಲ, ಇಲ್ಲಿ ಜಾರ್ಖಂಡೆಲ್ಲ ಸತ್ತೋದ್ನಲ್ಲ ಹೋಗಿ.
ಹೌದು ಹೌದು ಹೌದು.
ಎಸ್, ಖಂಡಿತ ಖಂಡಿತ.
ಇದೆಲ್ಲ ಇದ್ದಾವೆ. ಈಗ ಇಷ್ಟು ಇಷ್ಟೆಲ್ಲ ಇದ್ರೂ ಸಮಾಜನ ತಿದ್ದಕ್ಕೆ ಕಾನೂನಿದೆ. ಕಾನೂನು ಯಾವಾಗ ಎಚ್ಚೆತ್ಕೊಳ್ಳುತ್ತೆ ಅಂದರೆ ಸಮಾಜ ಸಮಾಜದಲ್ಲಿ ಏನೇನು ಸ್ಥಿತಿಗಳು ಆಗ್ತದೆ, ಸ್ಥಿತಿಗತಿಗಳು ಆಗ್ತದೆ ನೋಡ್ತಾರೆ.
ಹ್ಮ್
ಆವಾಗ ಆವಾಗ ನಮ್ಮ ಲೆಜಿಸ್ಲೇಚರ್ಸು, ನೀವು ನಮ್ಮ ಲೆಜಿಸ್ಲೇಚರು, ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು, ನಮ್ಮ ಶಾಸನ ಸಭೆ ಸದಸ್ಯರುಗಳು ಏನು ಮಾಡ್ತಾರೆ, ನಮ್ಮ ಸಮಾಜ ಇಂಥ ಕಾರಣಗಳಿಂದ ಹಾಳಾಗಿ ಹೋಗ್ತಿದೆ, ಇಂಥ ಒಂದು ಕಾನೂನು ಇವಾಗ ನೋಡಿ ನೀವು ಹೇಳ್ತೀರಾ ಆ ಕಾಲದಲ್ಲೆಲ್ಲ ಬೇಗ ಮದ್ ಬೇಗ ಮದುವೆ ಆಗೋರು. ಸರ್ ಈಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ.
ಹ್ಮ್
ಅಲ್ಲ ಬೇಗ ಈಗ ನೋಡಿ, ನಮ್ಮ ಮಲಗದ್ ಸಾಹೇಬ್ ಕರೆಕ್ಟಾಗಿ ಹೇಳಿದ್ರು, ಅದು ನೂರಕ್ಕೆ ನೂರು ಸತ್ಯ. ಯಾಕೆಂದರೆ ಯಾವುದೋ ಕಾರಣಗಳಿಂದ ದೈಹಿಕ ಮಾನಸಿಕ ನಾ ಮಾನಸಿಕವಾಗಿ ನಾವು ತ್ಯಾಗ ಮಾಡಿ ಬದುಕ್ತೀವಿ. ಈಗ ಒಬ್ಬ ಡಾಕ್ಟ್ರ್ ಓದಬೇಕಾದ್ರೆ ಮೂವತ್ತು ವರ್ಷ ಆಗುತ್ತೆ ಅವನು ಮಿನಿಮಮ್.
ಹ್ಞೂ.
ಅವನು ಡಿಗ್ರಿ ಮಾಡಿ ಎಮ್ ಡಿ ಮಾಡಿ ಅದೇನೋ ಸ್ಪೆಷಲೈಸೇಷನ್ ಮಾಡಿ ಬೇಗ ಮೂವತ್ತು ವರ್ಷ ಆಗುತ್ತೆ.
ಹ್ಮ್
ಮೂವತ್ತು ವರ್ಷದಲ್ಲಿ ಅವನ ದೈಹಿಕ ಹಾಗೂ ಮಾನಸಿಕ ಪರಿಸ್ಥಿತಿ ಹೆಂಗಿರುತ್ತೆ ಒಂದು?
ಹ್ಮ್
ಅಷ್ಟೇ ಅಲ್ಲ, ಮೂರು ಆದ ಕೂಡಲೇ ಮದುವೆ ಈಗ ಆತ್ಮ ಓದಿದ್ದಾಯ್ತು, ನೀವು ಮದುವೆ ಆಗಮ್ಮ ಅಂದರೆ ನಾನು ನಾಲ್ಕು ವರ್ಷ ಇಂಡಿಪೆಂಡೆಂಟ್ ಆಗಿರಬೇಕು, I must enjoy my life.
ಹಾಂ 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 ಇಂಡಿ ನಾಲ್ಕು ವರ್ಷ independent ಆಗಿರಬೇಕು ಅಂದ್ರೇನು ಆಕೆ?
ಓಪನ್ ಆಗಿ ಹೇಳ್ತಾರೆ ಮಕ್ಕಳು.
ಹಾಂ, ಆಕೆ ಏನಲ್ಗೆ ಆಕೆ ಏನಾದರೂ ಏನಾದರೂ ಅಂಡರ್ವರ್ಲ್ಡ್ ಏನಾದರೂ ಇರಲಿ, ಅದು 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 ಲೆಕ್ಕಕ್ಕೆ ಬರಲ್ಲ.
ಹ್ಮ್.
ಆತ ಯಾರನ್ನ ಹುಡುಗ ಹುಡುಗ ಮನೇಲಿ ನೋಡಿದ್ರೆ ಆ ಹುಡುಗನ ಮೇಲೆ ಅವನ ಎಕ್ಸ್ ಅವ್ನ ಎಕ್ಸ್ ಅಲ್ಲ, ಅವ್ನ ಪ್ರೆಸೆಂಟ್ ಮೇಲೆ ಅವ್ನು ಟಾರ್ಗೆಟ್ ಮಾಡಿಸ್ತಾಳೆ.